ಕಾಂಗ್ರೆಸ್ಗೆ ಜನರೇ ತಕ್ಕಪಾಠ ಕಲಿಸ್ತಾರೆ. ಇವತ್ತಾಗಲೇ ವೀರಾಜಪೇಟೆನಲ್ಲೋ ಕೊಡಗಲ್ಲೋ ಎಲ್ಲೋ 3 ಜನ BJP ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ ಬಹುಶಃ ಮೈಸೂರಿಗೆ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಬಂದಿರಬೇಕು. ಅಲ್ಲೂ ಏನೋ ಒಂದು ಸಮಸ್ಯೆ ಆಗಿದ್ದಂಗಿದೆ ವೀರಾಜಪೇಟೆನಲ್ಲೂ ಇವತ್ತು ಬೆಳಗ್ಗೆ. ಬಹುಶಃ ಇನ್ಸಿಡೆಂಟ್ ಇನ್ನೂ ನಿಮ್ಗೇನಾದ್ರು ಗೊತ್ತಾಯ್ತೋ ಗೊತ್ತಾಗಿಲ್ಲೋ ಗೊತ್ತಿಲ್ಲ. ಇದು ಈ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿ ಕಾಂಗ್ರೆಸ್ನವರು BJP ಕಾರ್ಯಕರ್ತರನ್ನ ಇವತ್ತು ಹೆದರಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದಕ್ಕೆ ಈ ಚುನಾವಣೆ ತಕ್ಕಪಾಠ ಜನವೇ ಕಲಿಸ್ತಾರೆ ಅವರು.
ಸರ್ಕಾರ ಬಂದಾಗಿಂದ ಪದೇ ಪದೇ ಈ ರೀತಿ ಹಿಂದೂ ಪರ ಕಾರ್ಯ.
ನಡೀತಾ ಇದೆ. ಈ ಸರ್ಕಾರ ಬಂದಾಗಲಿಂದ ಇವತ್ತೇನು ರಾಮನ ಹೆಸರನ್ನು ಹೇಳ್ತಕ್ಕಂಥದ್ದು ಮತ್ತು ಅವರ ವಿರೋಧಿಗಳು ಯಾರಿದ್ದಾರೆ, ಕಾಂಗ್ರೆಸ್ನ ವಿರೋಧಿಗಳು, ಅವರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು ಇದೆಲ್ಲ ಏನು ನಡೀತಿದೆ. ತೆಂಗಿನ ತೋಟಗಳಿಗೆ ಬೆಂಕಿ ಇಡ್ತಕ್ಕಂಥದ್ದು ಇದೆಲ್ಲ ಏನು ಪ್ರಾರಂಭ ಮಾಡಿದ್ದಾರೆ. ಅವರ ಹಳೆ ಚಾಲಿ ಪ್ರಾರಂಭ ಮಾಡಿದ್ದಾರೆ. ಆ ಹಳೆ ಚಾಲಿಗೆ ಜನ ಬುದ್ಧಿ ಕಲಿಸ್ತಾರೆ.
ಇವತ್ತು ಒಂದು
ಆ ನಡವಳಿಕೆ ಪ್ಲಸ್ ಅವರಲ್ಲಿರ್ತಕ್ಕಂಥ ಕೀಳು ಅಭಿರುಚಿ ಇದೆಯಲ್ಲ, ಅದು ಚೊಂಬಿನ ಚಿತ್ರ ಎಲ್ಲ ತೋರಿಸ್ಬೇಕಾಗಿದ್ದು. ಕರ್ನಾಟಕ ರಾಜ್ಯದ ಜನತೆ ತೆರಿಗೆ ಹಣ ಇದೆಯಲ್ಲ, ತುಂಬಿ ಲೂಟಿ ಹೊಡಿತವ್ರಲ್ಲ, ಆ ಚಿತ್ರ ಹಾಕಬೇಕಾಗಿತ್ತು ಅವರು. ನನ್ನ ಅಭಿಪ್ರಾಯದಲ್ಲಿ ಕಾಂಗ್ರೆಸ್ನವರು ಕನ್ನಡಿಗರು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಲೂಟಿ ಮಾಡ್ತಿರೋದು ಕರ್ನಾಟಕದಲ್ಲಿ ಈ ಸರ್ಕಾರ ಆ ತುಂಬಿ ಎತ್ಕೊಂಡು ಹೋಗ್ತಿರೋದು ತಲೆಯಲ್ಲಿ ತುಂಬ್ಕೊಂಡು ಅದನ್ನ ಹಾಕೊಂಡಿದ್ರೆ ಚೆನ್ನಾಗಿತ್ತು ಅವ್ರಿಗೆ.
ಕತ್ರಿ ಹಾಕ್ಬೇಕಿತ್ತು ಅಂತ.
ನನಗೆ ಗೊತ್ತಿಲ್ವೇನ್ರಿ ಗುಬ್ಬಿ ಶ್ರೀನಿವಾಸ್ ಬಗ್ಗೆ ನೋಡಿದ್ದೀನಿ ಪರಿಸ್ಥಿತಿ ಯಾವ ಥರ ಅಂತೇಳಿ. ಅವರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಬನ್ನಿ.